ಅಂದೇ ಮುಗಿತು ಹೋಯಿತು ಈ ಮನೆಗೂ ನಿಮಗೂ ಇರುವ ಋಣ.
ನನಗೂ ಈ ಮನೆಗೂ ಇರುವ ಋಣವನ್ನು ಕಳೆದುಕೊಂಡ ನಾನು ನಿಮಗೆ ಈ ಲೋಕದ ಋಣವನ್ನೇ ತೀರಿಸಿಬಿಡುವೆ. ಲೇ ಜಗನ್ನಾಥ, ಒಂದು ಹೆಣ್ಣನ್ನು ಮುಂದಿಟ್ಕೊಂಡು ಬಾಳುತ್ತಿದ್ದ ಬಂಡ ಎಂದು ನನಗೆ ಗೊತ್ತಿರಲಿಲ್ಲ. ನಿಮ್ಮ ಮಾತನ್ನು ಕೇಳಿ ಹೆತ್ತ ತಂದೆಗೆ ಮಾಡಬಾರ್ದ ಅನ್ಯಾಯವನ್ನು ಮಾಡಿದ ಪಾಪಿ ನಾನು.
ಓಹೋ, ಈಗ ಬುದ್ಧಿ ಬಂದಂತೆ ಕಾಣುತ್ತದೆ ಅಲ್ಲವೇ? ಮತ್ತೇನು ಸುವರ್ಣ, ನಾನು ನೀನು ಇದ್ದಷ್ಟು ಸುಖಿ ಈ ಪ್ರಪಂಚದಲ್ಲಿ ಬೇರೆ ಯಾರಿದ್ದಾರೆ?
ನೋಡಿ ಜಗನ್ನ, ನಾವು ಇದೇ ರೀತಿ ಕಳ್ಳ ನಾಟಕವಾಡಿದರೆ ಇಷ್ಟು ದಿನ ಅಂತ ನಡೆಯುತ್ತದೆ. ಅದಕ್ಕಾಗಿ ಏನಾದರೂ ವ್ಯವಸ್ಥೆ ಮಾಡಿಕೊಂಡರೆ ಒಳ್ಳೆಯದು.
ಸುವರ್ಣ, ಮಾಡಿಕೊಂಡ ಗಂಡ ನೆಪ ಮಾತ್ರಕ್ಕೂ ಇದ್ದರು ಪಕ್ಕದಲ್ಲಿ ಆಯಾಗಿ ನಿನ್ನ ಜೀವನದ ರಥಚಕ್ರ ಸಾಗಿಸಲು ನಾನಿರುವಾಗ ನಾನಿರುವೆನಲ್ಲ. ನೋಡು ಸುವರ್ಣ, ನಾ ಹೇಳಿದಂತೆ ಕೇಳಿದರೆ ಮುಂದೆ ನಿನಗೆ ಯಾವ ಕುತ್ತು ಬರದಂತೆ ನಾನು
ಕಾರಸ್ತು ಮಾಮಲೇಶು ಕದಾಂಚನ ಅಂತ ಹೇಳಿ ಫಲಾಫಲ ವಿಚಾರಿಸದೆ ನಿನ್ನ ಕಾರ್ಯ ಮಾಡು, ಆ ಮುಂದೊಂದು ದಿನ ಭಯ ಸಿಕ್ಕೇ ಸಿಗುತ್ತದೆ ಎಂದು ಮತ್ತೊಂದು ಸಂದರ್ಭದಲ್ಲಿ ಸಂಭವಾಮಿ ಯುಗೆ ಎಂದು ಜ ಧರ್ಮ ನಶಿಸಿ ಅಧರ್ಮ ಹೆಚ್ಚಾದಾಗ ಧರ್ಮದ ಉಳಿವಿಗಾಗಿ ಯುಗಕ್ಕೊಮ್ಮೆ ಅವತರಿಸುವೆ ಎಂದು.
ಸಿಗುತ್ತದೆ
ಶ್ರೀಕೃಷ್ಣ ಮತ್ತೆ
ಶ್ರೀಕೃಷ್ಣ ಮತ್ತೆ ಹುಟ್ಟುಗಾರನೇ ಚಿಕ್ಕಪ್ಪ.
ಯಾಕಾಗಬಾರದು? ಮಹಾತ್ಮ ಗಾಂಧಿ, ಡಾಕ್ಟರ್ ಅಂಬೇಡ್ಕರ್ ಅಂತ ಮೊದಲಾದ ನಾಯಕರು ಸತ್ಯಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿದ್ದಾರೆ. ಆದರೆ ಗೋಮುಖ ವ್ಯಾಘ್ರಗಳು ಸಿಕ್ಕ ಸ್ವಾ- ಸ್ವಾತಂತ್ರ್ಯದ ಫಲವನ್ನು ಬೇಕಾಬಿಟ್ಟಿಯಾಗಿ ಹಾಳು ಮಾಡುತ್ತಿದ್ದಾರೆ. ಉಮೇಶ, ಉಮೇಶ, ನಡೆ. ಶಾಲೆಯಿಂದ ಬಂದು ತುಂಬಾ ಹೊತ್ತಾಯಿತು, ಊಟ ಮಾಡು.